ಕನ್ನಡ ಇಂಡಸ್ಟ್ರಿನಲ್ಲಿ ದರ್ಶನ್ ಅಂತ ಒಬ್ಬ ಹೀರೋ ಮುಂದೆಂದು ಹುಟ್ಟಲ್ವೇನೋ ಗೊತ್ತಿಲ್ಲ, ಇಲ್ಲಿ ತನಕ ಯಾರು ಹುಟ್ಟಿಲ್ಲ. ಚಿತ್ರನಟ ದರ್ಶನ್ಗೆ ಬಿಡುಗಡೆ ಭಾಗ್ಯ ಇರಲಿ. ಈಗ ನಾನು ತಿಳಿಸಕೊಟ್ಟಿರೋದು ಯಾವ ರೀತಿ ಬಿಡುಗಡೆ ಆಗಬಹುದು ಅನ್ನೋದಕ್ಕೆ ಒಂದಷ್ಟು ಮಾಹಿತಿ. ಅದಕ್ಕೂ ಮುಂಚೆ ನೀವೆಲ್ಲರೂ ತಿಳ್ಕೊಬೇಕಾಗಿರೋದು, ನಾನು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಮೊನ್ನೆ ಕೂಡ ಮಾಡಿದ್ದೆ. ಕನ್ನಡ ಚಿತ್ರರಂಗ ಅಸ್ಪೃಶ್ಯತೆಯ ತಾಣವಾಗ್ತಾ ಇದೆ. ಹೆಂಗೆ ಅಂದರೆ ಇದು ಇವತ್ತಿಂದಲ್ಲ, ಕೆಲವು ವರ್ಷಗಳಿಂದಲೂ ಇರೋದು. ಯಾಕಂದರೆ ಸಂವಿಧಾನ ಇರೋದೇ ಅಸ್ಪೃಶ್ಯತೆ ಅಥವಾ ಮೇಲು ಕೀಳು ಭಾವನೆನ ತೊಳೆದು ಗುಡಿಸಿ ಎಸಿರಿ ಬಿಸಾಕ್ರಿನ ಕಾರಣಕ್ಕೆ. ಆದರೆ ಇಲ್ಲಿ ಅಸ್ಪೃಶ್ಯತೆ ಯಾವ ರೀತಿ ಇದೆ ಅಂದರೆ, ನನಗೆ ಈ ಹೀರೋ ಇಷ್ಟ, ಅವನ ಸಿನಿಮಾಗಳು ಮಾತ್ರ ಚಂದ, ಇವನು ಕೀಳು, ಇವನು ಈ ನಿಮ್ಮ ಹೀರೋ ಮೇಲಾದಾಗ ಇವನು ಕೀಳು, ಅಥವಾ ಈ ಹೀರೋನ ಅಭಿಮಾನಿಗಳು ಇವನ ಮೇಲೂ ಇವನು ಕೀಳು ಅಂತ. ಸೊ ನಿಮ್ಮಲ್ಲೇ ಮೇಲು ಕೀಳುಗಳು ಆಡ್ತಿದ್ರೆ ಅವರೆಲ್ಲ ಯಾವ ದೇಶದವರು, ಯಾವ ರಾಜ್ಯದವರು, ಇಲ್ಲ ಯಾವ್ದಾರ ಬೇರೆ ಗ್ರಹದರ? ಅವರು ನಮ್ಮ ಕನ್ನಡದವರು. ಪ್ರತಿಯೊಬ್ಬ ಹೀರೋ, ಪ್ರತಿಯೊಬ್ಬ ಹೀರೋಯಿನ್, ಪ್ರತಿಯೊಬ್ಬ ಟೆಕ್ನಿಷಿಯನ್, ಜೂನಿಯರ್ ಆರ್ಟಿಸ್ಟು ಎಲ್ಲರೂ ನಮ್ಮವರೇ ಕಣ್ರಿ. ಅದರಲ್ಲಿ ಒಬ್ಬ ಯಾರೊಬ್ಬ ಚಿಕ್ಕ ಲೈಟ್ ಬಾಯ್ ಇಲ್ಲ ಅಂದ್ರೆ ಕೆಲಸ ಆಗಲ್ಲ, ಸಿನಿಮಾ ಮಾಡೋಕ್ಕಾಗಲ್ಲ. ಗೊತ್ತಾ ನಿಮಗೆ? ಒಂದು ಅಡುಗೆ ಮಾಡೋಕೆ ಹೋದಾಗ ಒಂದು ಉಪ್ಪಿಲ್ಲ ಅಂದರೆ ಆ ಅಡುಗೆ ಪರಿಪೂರ್ಣವಾಗಿ ಆಗಲ್ಲ. ಉಪ್ಪಿಲ್ದಿದ್ದ ಊಟ ಹೆಂಗೆ ತಿನ್ನೋಕ್ಕಾಗತ್ತೆ? ಆ ರೀತಿ ಪ್ರತಿಯೊಬ್ಬ ಟೆಕ್ನಿಷಿಯನ್ ಇರಲಿ, ಯಾರೇ ಚಿತ್ರತಂಡ ಕಂಪ್ಲೀಟ್ ಏನಿದೆಯಲ್ಲ ಆ ಎಲ್ಲರೂ ಎಲ್ಲ ವ್ಯಕ್ತಿಗಳು ಪ್ರಮುಖರಾಗಿರ್ತಾರೆ. ದುಡ್ಡಾಕ್ದವನು ಮಾತ್ರ ಹೀರೋ ಮಾತ್ರ ಪ್ರಮುಖ ಅಲ್ಲ, ಪ್ರತಿಯೊಬ್ಬನು ಎಲ್ಲರ ಶ್ರಮದಿಂದಲೇ ಒಂದು ಸಿನಿಮಾ ತೆರೆ ಮೇಲೆ ಬರುತ್ತೆ. ತೆರೆ ಮೇಲೆ ಹಿಂದೆ ಇವ್ರು ಕಷ್ಟಪಟ್ಟು ಏನೇ ಮಾಡಿದ್ರು ತೆರೆ ಮೇಲೆ ಬಂದ ಮೇಲೆ ಜನ ನೋಡಿದ ಮೇಲೇ ಅದಕ್ಕೆ ಬೆಲೆ ಸಿಗೋದು. ಅವ್ರು ಎಷ್ಟು ಕಷ್ಟಪಟ್ಟು ದುಡ್ಡಾಕಿ ಮಾಡಿ ಜನಕ್ಕೆ ತಂದು ಮುಟ್ಟಿಸ್ತಾರೋ ಅಷ್ಟೇ ಇದಾಗಿ ಕಷ್ಟಪಟ್ಟು ದುಡ್ಡು ದುಡ್ಡಲ್ಲಿ ತಂದು ನಿಮಗೆ ಕೊಟ್ಟು ನಾವು ಥಿಯೇಟ್ರಲ್ಲಿ ಸಿನಿಮಾಗಳು ನೋಡ್ತೀವಲ್ಲ, ನಮ್ಮದು ಕಷ್ಟ. ಟೋಟಲಾಗಿ ಎಲ್ಲನೂ ಒಂದು ಕುಟುಂಬ ಇದ್ದಂಗೆ. ಸಿನಿಮಾ ರಂಗ ಇರ್ಬೋದು, ಪ್ರೇಕ್ಷಕರು ಇರ್ಬೋದು, ಈ ಎಲ್ಲದೂ ಒಂದು ಕುಟುಂಬ, ಒಟ್ಟು ಕುಟುಂಬ. ಇಲ್ಲಿ ಒಬ್ಬ ಹೀರೋ ಮೇಲೂ ಇನ್ನೊಬ್ಬ ಕೀಳು ಇದೇ ಬರ್ತಾ ಇದೆ ಹೊರತು ಯಾರೋ ದರ್ಶನ್ ಕೊಲೆ ಆರೋಪದಲ್ಲಿ ಇದಾರಲ್ಲ ಅದನ್ನ ಎತ್ತಿದ್ರೆ ಅದಕ್ಕೆ ಆಪೋಸಿಟಾಗಿ ಇನ್ಯಾರೋ ಹೇಳೋದು, ಇನ್ಯಾವುದೋ ಅಭಿಮಾನಿ ಹೇಳೋದು, ಮತ್ತೊಂದು ಮಗದೊಂದು. ಯಾಕ್ರಯ್ಯ ಇವೆಲ್ಲ? ನೀವೆಲ್ಲ ಏನು ಅಸ್ಪೃಶ್ಯತೆನ ಚಿತ್ರರಂಗದ ತುಂಬ ತುಂಬಿ ಏನು ಮಾಡಕ್ಕೆ ಹೊರಟಿದ್ದೀರಿ? ಜಾತಿ ವ್ಯವಸ್ಥೆ ಬರೀ ಅಲ್ಲಿ ಮಾತ್ರ ಇದೆಯಾ? ಚಿತ್ರರಂಗದಲ್ಲೂ ಇದೆಯಲ್ವಾ, ರಾಜಕೀಯದಲ್ಲೂ ಇದೆಯಲ್ವಾ? ವಿಧಾನಸಭೆನೋ ಲೋಕಸಭೆನೋ ಇನ್ನಿತ್ಯಾದಿ ಎಲೆಕ್ಷನಲ್ಲಿ ಗೆಲ್ತಾರೆ, ಅದರಲ್ಲಿ ಯಾವ ಜಾತಿಯವರು ಜಾಸ್ತಿ ಗೆದ್ದಿರ್ತಾರೋ ಅವರಿಗೆ ಸಚಿವ ಅಥವಾ ಇನ್ನೊಂದು ಮತ್ತೊಂದು ಏನೇನೋ ಈ ಥರ ಗೊಂದಲಗಳು. What ever, ನಿಮಗೆ ಅರ್ಥ ಮಾಡ್ಸೋಕೆ ಹೊರಟಿರೋದು ಕನ್ನಡ ಚಿತ್ರರಂಗಕ್ಕೆ ಇನ್ನು ಹತ್ತು ವರ್ಷ ಕಳೆದ್ರೆ ನೂರು ವರ್ಷ ತುಂಬ್ತಾ ಇದೆ. ಎಪ್ಪತ್ತೈದು ವರ್ಷದ್ದು ಅಮೃತ ಮಹೋತ್ಸವನ ಪ್ಯಾಲೇಸ್ ಗ್ರೌಂಡು ಬ್ಯಾಂಗ್ಳೂರಿನಲ್ಲಿ ಮಾಡಿದ್ರು. ನೀವು ಎಷ್ಟು ಜನ ಅಲ್ಲಿಗೆ ಬಂದಿದ್ರೋ ಇಲ್ಲ ಎಷ್ಟು ಜನ ಹುಟ್ಟಿದ್ರೋ ಇಲ್ಲ ನನಗೆ ಗೊತ್ತಿಲ್ಲ. ನಾವು ಹೋಗಿದ್ವಿ, ನನಗೆ ವಿ ಐ ಪಿ ಟಿಕೆಟ್ ಸಿಕ್ಕಿತ್ತು. ಹಾಗಾಗಿ ನನಗೆ ಮುಂದೆ ಹೋಗಿ ಆ ಸ್ಟೇಜ್ ಪಕ್ಕದಲ್ಲೇ ಕೂತ್ ನೋಡೋ ಒಂದು ಸೌಭಾಗ್ಯ. ಯಾಕೆ ಸೌಭಾಗ್ಯ ಅಂತೀನಿ ಅಂದರೆ, ಎರಡು ಸಾವಿರದ ಆರರಲ್ಲಿ ಡಾಕ್ಟರ್ ರಾಜ್ ಅವರ ನಿಧನ ಆಗುತ್ತೆ. ಆ ಸಮಯದಲ್ಲಿ ಎರಡು ಸಾವಿರದ ಆರಲ್ಲೆಲ್ಲ ನಮ್ಮ ಹತ್ರ ಅಂಥ ಮೊಬೈಲ್ಗಳಿರಲಿಲ್ಲ, ಎಲ್ಲ ಚಿಕ್ಕ ಮೊಬೈಲ್ಗಳಿದ್ದಿದ್ದು.
ಈ ವಿಡಿಯೋ ಅದು ಇದು ಯಾತ್ರದ್ದು ಆಗ ಇರಲೇ ಇಲ್ಲ ಬಿಡ್ರಿ, ಬರೀ ಏನು ಕಲರ್ ಫೋ ಮೊಬೈಲ್ ಇದ್ದು ಅದು ಬಿಟ್ಟರೆ black and white double one double zero ಥರದ್ದು. ಸೊ ಆಗ ಈ ಪತ್ರಿಕೆಯಲ್ಲಿ ಬಂದಂಥ ಚಿತ್ರಣಗಳು ನನ್ನ ಹತ್ರ ಇದ್ದಾವೆ. ಆ ಚಿತ್ರಗಳನ್ನ ಕಟ್ ಮಾಡಿಟ್ಟಿದ್ದೀನಿ, ಪೇಪರ್ ಕಟಿಂಗು. ಅದನ್ನು ಬೇರೆ ಸಪ್ರೇಟ್ ತೋರಿಸ್ತೀನಿ. ಹತ್ತು ಕಿಲೋಮೀಟ್ರ್ ನಡೆದಿದ್ವಿ ನಾವು. ಆ ಸ್ಥಿತಿ ಘನ ಘೋರವಾಗಿತ್ತು. ಇದರ ಅನುಭವ ಇರೋರು ಕಾಮೆಂಟ್ ಹಾಕಿ ತಿಳಿಸಿ ಎಷ್ಟು ಕಷ್ಟ ಇತ್ತು ಅವತ್ತು. ಎರಡು ಸಾವಿರದ ಆರರ ಸಮಯದಲ್ಲಿ ಡಾಕ್ಟರ್ ರಾಜ್ ಅವರ ಪಾರ್ಥಿವ ಶರೀರವನ್ನು ಹೊತ್ತು ಹೋಗ್ತಂಥ ವಾಹನ, ಆ ವಾಹನದ ಹತ್ರ ರಾಕ್ಲೈನ್ ವೆಂಕಟೇಶಿಂದ ಹಿಡಿದು ರಾಘವೇಂದ್ರ ರಾಜ್ಕುಮಾರಿಂದ ಹಿಡಿದು ಅಪ್ಪು ಅವರು, ಶಿವಣ್ಣವರು, ಪ್ರತಿಯೊಬ್ಬರು ಅದರ ಆ ವೆಹಿಕಲ್ ತುಂಬ ಮೇಲೆ ಕೂತಿದ್ರು. ಇನ್ನು ಅವ್ರಿಗೆಲ್ಲ ನಮಗೆ ಕುಡಿಯೋಕೆ ನೀರಿಂದು ಸಮಸ್ಯೆ ಇತ್ತು, ಬಗ್ಗಿದ್ರೆ ತುಳಿದು ಸಾಯಿಸೋರು ಆ ಸ್ಥಿತಿ ಇತ್ತು. ಅಲ್ಲಿ ಬೆಂಕಿ ಹಚ್ತಾ ಇದ್ರು, ಪೆಟ್ರೋಲ್ ಬಂಕ್ನೆಲ್ಲ ಎಳ್ದು ಎಳ್ದು ಮಷಿನ್ ಏನಿರುತ್ತಲ್ಲ ಗನ್ನು, ಅವನ್ನೆಲ್ಲ ಎಳ್ದು ಎಳ್ದು ಆ ಉಳಿಸ್ತಾ ಇದ್ರು. ವೆಹಿಕಲ್ಗಳು ಹೊಸ ಶೋರೂಮ್ನೆಲ್ಲ ಹೊಡೆದಾಕ್ತಿದ್ರು. ಆ ಸ್ಥಿತಿ ಬೆಂಕಿ ಬೀಳ್ತಿತ್ತಲ್ಲ, ನೋಡಿದ್ರೆ ನಾವು ಮನೆಗೆ ಹೋಗೋದೇ ಡೌಟ್ ಅನ್ಸಿತ್ತು. ಕಂಠೀರವ ಸ್ಟೇಡಿಯಮಿಂದ ಕಂಠೀರವ ಸ್ಟುಡಿಯೋ ತನಕ ಹತ್ತು ಕಿಲೋಮೀಟರ್ ನಡೆದಿದ್ದು ನಾವು, ನಮಗೆ ಆ ಅನುಭವ ಇದೆ. ಯಾಕೆ ಹೇಳ್ತೀನಿ ಅಂದರೆ ಇಲ್ಲೂ ಕೂಡ ರಾಜಕೀಯ ಇತ್ತು, ಇಲ್ಲೂ ಕೂಡ ಆ ಸರ್ಕಾರಗಳಾಗ್ಬೋದು, ಇನ್ನೊಂದು ಇತ್ಯಾದಿ ಏನೇನೋ ಗೊಂದಲಗಳು. ಇವತ್ತು ಆ ಎಲ್ಲ ರೀತಿಯಲ್ಲಿ ರಾಜಕೀಯನೂ ಇದ್ರೊಳಗೆ ಇದೆ. ಜೊತೆಗೆ ಕನ್ನಡ ಚಿತ್ರರಂಗಕ್ಕೆ ಯಾವೊಬ್ಬ ಮೇಟಿ ಇಲ್ಲ, ಹಿರಿಯ ಇಲ್ಲ. ಇವತ್ತು ಅದನ್ನು ಮುನ್ನಡೆಸೋಕ್ಕೆ ಯಾವೊಬ್ಬನೂ ಇಲ್ಲ. ಹಿಂದೆ ಎಲ್ಲ ಡಾಕ್ಟರ್ ರಾಜ್ ಇರಲಿ, ಅಂಬರೀಷ್ ಅವರಿರಲಿ, ವಿಷ್ಣುದಾದ ಇರಲಿ, ಇವರೆಲ್ಲ ಇರೋ ಸಮಯ ಏನೇ ಈ ಥರ ಸಮಸ್ಯೆ ಆದಾಗ ಅವ್ರನ್ನ ಕರೆಸಿ ಅವ್ರು ಒಂದು ಮಾತು ಹೇಳಿದ್ರೆ ತಿಕ್ಕ ಮುಚ್ಕೊಂಡು ಸುಮ್ಮನಿರೋರು ಯಾರೇ ಇರಲಿ, ಅವ್ನು ಎಷ್ಟೇ ದೊಡ್ಡವನಿರಲಿ, ದೊಡ್ಡ ಸ್ಟಾರ್ ಇರಲಿ, ಅಂದರೆ ಅಷ್ಟು ಗೌರವ ಹಿರಿಯರಿಗೆ, ಅಷ್ಟು ಗೌರವಿಸೋರು. ಇವತ್ತು ಯಾರೂ ಇಲ್ಲ. ಇವತ್ತಿನೆಲ್ಲ ಸಮಸ್ಯೆಗಳು ಏನು ದಿನೇ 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 ನಾವು ನೋಡ್ತಿದ್ವಿ, ಎಲ್ಲದಕ್ಕೂ ಅದೇ ಕಾರಣ. ತಪ್ಪುಗಳಾಗೋದು ಇಲ್ಲ ಅಂತಲ್ಲ, ಅದಕ್ಕೊಂದೇನೋ ಒಂದು ಹಿರಿಯರ ಒಂದು ಮುಂದಾಳತ್ವದಲ್ಲಿ ಅದಕ್ಕೊಂದು ಏನೋ ಒಂದು ವ್ಯವಸ್ಥೆ ಆಗೋದು. ಬಟ್ ಇವತ್ತು ಆ ವ್ಯವಸ್ಥೆ ಆಗಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ಆ ಸಮಯ ನನಗೆ ನೆನಪಾಗುತ್ತೆ. ಇದೆಲ್ಲನೂ ಇರಲಿ, ಕನ್ನಡ ಚಿತ್ರರಂಗದ ಇತಿಹಾಸ ನೀವು ತಿಳ್ಕೊಬೇಕಾಗತ್ತೆ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಮೊಟ್ಟ ಮೊದಲ ಟಾಕಿ ಚಿತ್ರ ಬಿಡುಗಡೆ ಆಗುತ್ತೆ ಕರ್ನಾಟಕದಲ್ಲಿ. ಆಗ ಕರ್ನಾಟಕ ರಾಜ್ಯ ಅಂತ ಇರಲ್ಲ, ಮೈಸೂರು ರಾಜ್ಯ ಅಂತ ಇರುತ್ತೆ. ಅಂಥ ಸಮಯದಲ್ಲಿ ಸತಿ ಸುಲೋಚನಾ ಅಂತಕ್ಕಂಥದ್ದು ಒಂದು ಸಿನಿಮಾ ಅದ್ಭುತವಾಗಿ ಫಸ್ಟ್ ಟೈಮ್ ಟಾಕಿ ಅಂದರೆ ಮಾತಾಡೋದು, ವಿಡಿಯೋ ಇದೆಲ್ಲ. ಅದಕ್ಕೆ ಮುಂಚೆ ಮೂಕಿ ಚಿತ್ರಗಳಿದ್ದು. ಫಸ್ಟ್ ಟೈಮು ಟಾಕಿ ಬಂದಿದ್ದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು. ಇನ್ನು ಹತ್ತು ವರ್ಷ ಕಳೆದ್ರೆ ನೂರು ವರ್ಷ ತುಂಬ್ತಾ ಇದೆ ಚಿತ್ರರಂಗಕ್ಕೆ. ಆ ಒಂದು ತೊಂಬತ್ತು ವರ್ಷದಲ್ಲಿ ಏನೇನಾಯ್ತೋ ಗೊತ್ತಿಲ್ಲ, ಮೇಲು ಕೀಳು ಏರಿಳಿತಗಳು ಈ ಥರದ್ದೆಲ್ಲ ಆಗಿರುತ್ತೆ. ನಮಗೆ ಅವಾಗ ಸೋಷಿಯಲ್ ಮೀಡಿಯಾಗಳು ಎಲ್ಲಿತ್ತು, ಹಾಗಾಗಿ ಯಾವ ಬೆಳಕಿಗೆ ಬಂದಿಲ್ಲ. ಇವತ್ತು ಬಂದಿದೆ, ಇರಲಿ. ಸಾವಿಗೆ ನ್ಯಾಯ ಸಿಗಲೇಬೇಕು, ಆ ಕೊಲೆಗೆ ನ್ಯಾಯ ಸಿಗಲೇಬೇಕು, ಅದು ಸೆಕೆಂಡ್ರಿ. ಅದು ಹಾಗೆ ಆಗುತ್ತೆ, ಹಾಗೆ ತೀರುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ವಿಷಯ ನಾನು ಹೇಳೋಕೆ ಬಂದಿದ್ದು ಇಷ್ಟೇ. ಎರಡು ಸಾವಿರದ ಎಂಟು ಒಂಬತ್ತು ಸಮಯ ಅಮೃತ ಮಹೋತ್ಸವ, ಎಪ್ಪತ್ತೈದು ವರ್ಷ ಕನ್ನಡ ಚಿತ್ರರಂಗಕ್ಕೆ ತುಂಬಿದ್ದು. ಆ ದಿನ ನಾವು ಅಲ್ಲಿ ಹೋಗಿದ್ವಿ. ಡಾಕ್ಟರ್ ರಾಜ್ ಅವ್ರನ್ನ ಹೊರತುಪಡಿಸಿ ಇನ್ನು ಶಂಕರಣ್ಣ ಎಲ್ಲ ಇರಲಿಲ್ಲ. ಸೊ ಆ ಸಮಯದಲ್ಲಿ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಯಾರೆಲ್ಲ ಬದುಕಿದ್ರು ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಅಲ್ಲಿ ಅಟೆಂಡ್ ಆಗಿದ್ರು ಕಣ್ರಿ. ಪಿ ಎ ಪಿ ಟಿಕೆಟ್ ಸಿಕ್ಕಿದ್ರಿಂದ ನಾನು ಮುಂದ್ಕೋಗೋ ಅವಕಾಶ ಸಿಕ್ತು. ಸ್ಟೇಜ್ ಹತ್ರ ಎಲ್ಲ ಆರಾಮಾಗಿ ಅಡ್ಡಾಡ್ತಿದ್ವಿ. ನೀವು ನಂಬಿ ಬಿಡಿ, ನಾನು ನೋಡಿದಂಥ ಅದ್ಭುತವಾದಂಥ ಹೀರೋ ಅಥವಾ ಆ ಬಾಡಿ, ಆ ಬಾಡಿ ಇರಲಿ, ಆ ಮೈಕಟ್ಟು, ಮುಖ, ಆ ವರ್ಚಸ್ಸು, ಆ ಹೈಟು, ವೆಯ್ಟು, ಯಪ್ಪ ಬಂದ ಮೇಲೆ ಮರುದಿನ ಅದೆಷ್ಟು ಜನ ಕೇಳಿದ್ನೋ ಗೊತ್ತಿಲ್ಲ, ಕನ್ನಡ ಇಂಡಸ್ಟ್ರಿನಲ್ಲಿ ದರ್ಶನ್ ಅಂತ ಒಬ್ಬ ಹೀರೋ ಮುಂದೆಂದು ಹುಟ್ಟಲ್ವೇನೋ ಗೊತ್ತಿಲ್ಲ, ಇಲ್ಲಿ ತನಕ ಯಾರು ಹುಟ್ಟಿಲ್ಲ. ಯಾಕಂದರೆ ಆ ಫಿಟ್ನೆಸ್ಸು, ಆ ಬಾಡಿ ವೆಯ್ಟು. ಇವಾಗ ನೀವು ನೋಡ್ತಿರೋ ದರ್ಶನ್ ಏನೂ ಇಲ್ಲ ಅವಾಗ ಹಿಂಗೆ ಕಂಪೇರ್ ಮಾಡಿದ್ರೆ. ನಾನು ಹೇಳ್ತಿರೋದು ಹದಿನೈದು ವರ್ಷದ ಹಿಂದೆ, ಹದಿನೈದು ವರ್ಷದ ಹಿಂದೆ ಹುಟ್ಟಿಲ್ದಂಥ ಅದೆಷ್ಟೋ ಅಭಿಮಾನಿಗಳು ಇವತ್ತು ಅಭಿಮಾನಿಗಳಾಗಿದ್ದೀರಿ. ನಾನು ಅವತ್ತು ನೋಡಿದ್ದೀನಿ ಅವ್ರನ್ನ. ನೋಡಿದ್ರೆ ಆ ಜಾನಬಾಹು, ಹೈಟು, ವೆಯ್ಟು, ಆ ನಡೀತಿದ್ದ ಸ್ಟೈಲು, ಯಪ್ಪ ದೇವ್ರೆ, ಇಡೀ ಚಿತ್ರರಂಗದ ಎಲ್ಲರನ್ನೂ ನೋಡಿದ್ದೀನಿ ನಾನು ಆ ದಿನ. ಕಣ್ಣು ನಮಗೆ ಎರಡು ಹಾಕಿತ್ತು, ಇನ್ನೊಂದಷ್ಟು ಇದ್ರೆ ಸರಿ ಹೋಗೋದು ಅಂತ ಅಷ್ಟು ಚೆನ್ನಾಗಿತ್ತು. ಅವ್ರು ನಟಿಸಿದಂಥ ರೀತಿಗಳು, ಒಬ್ಬೊಬ್ಬರು ಒಂದೊಂದು ಕಾರ್ಯಕ್ರಮ ಕೊಟ್ಟರು, ಅದ್ಭುತ ಕಣ್ರಿ, ಅದ್ಭುತ ಅಂದ್ರೆ ಅದ್ಭುತ. ಸೊ ಇದೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಅವತ್ತು ಒಗ್ಗಟ್ಟಾಗಿದ್ದಂಥ ಚಿತ್ರರಂಗ ಅಷ್ಟು ಅದ್ಭುತವಾದಂಥ ಕಾರ್ಯಕ್ರಮ ಕೊಡ್ತು. ಎರಡು ಸಾವಿರದ ಎಂಟರ ಸಮಯದಲ್ಲಿ ಜಯಮಾಲ ಅವರು ಆ ಒಂದು ಫಿಲಮ್ ಚೇಂಬರ್ ಏನಿದೆಯಲ್ಲ ಅದರ ಅಧ್ಯಕ್ಷರಾಗಿದ್ದರು, ಎರಡು ವರ್ಷ ಸಮಯ ಅಂತ ಕಾಣುತ್ತೆ. ಅವರ ಒಂದು ನೇತೃತ್ವದಲ್ಲಿ ಇದೆಲ್ಲ ಅದ್ಭುತವಾಗಿ ಮೂಡಿ ಬಂತು. ನಮಗಂತೂ ಆ ಒಂದು ಸಮಯ ಯಾವುದೋ ಲೋಕದಲ್ಲಿದ್ದೀವಿ ಅಂತ. ಯಾಕಂದರೆ ನಾವು ನಮ್ಮ ಹತ್ರ ಇನ್ನೂ ಮೊಬೈಲ್ಗಳೇ ಇಲ್ಲರಿ. ನಮ್ಮ ಹತ್ರ ಅವಾಗ ಬಹುಶಃ ನನ್ನ ಹತ್ರ ಸೆವೆನ್ ಸಿಕ್ಸ್ ಒನ್ ಜೀರೋ ಏನೋ, ಬಹುಶಃ ಅದನ್ನು ಆಚೆ ತೆಗೆದ್ರು ಮರ್ಯಾದೆ ಕಮ್ಮಿನ ಸ್ಥಿತಿಲಿ ನಾವಿದ್ವಿ. ಚಿಕ್ಕ ಮೊಬೈಲ್ಗಳು ಇಟ್ಕೊಂಡಿದ್ವಿ, ಅದರಲ್ಲಿ ಏನು ತೆಗೆಯೋದು, ಅವಾಗ ಮಾತಾಡೋದಷ್ಟೇ ಆಗಿತ್ತು. ಇರಲಿ, ಒಟ್ಟಾರೆ ಆ ಸ್ಥಿತಿನಲ್ಲಿತ್ತು. ಆ ಚಿತ್ರರಂಗದ ಎಲ್ಲ ಕಲಾವಿದ್ರು ಒಮ್ಮೆಲೆ ನಮ್ಮ ಕಣ್ಮುಂದೆ ಹಿಂಗೆಲ್ಲ ಅಡ್ಡಾಡೋರು ಎಲ್ಲ ಪ್ರತಿಯೊಬ್ಬರು. ನಾನೇನು ಮೆನ್ಷನ್ ಮಾಡೋಕೆ ಹೋಗ್ತಿಲ್ಲ ಹೆಸರುಗಳನ್ನ, ಅವ್ರನ್ನೆಲ್ಲ ನೋಡ್ತಾ ಇದ್ದೀವಿ ಹಿಂಗೆ ಹತ್ರದಿಂದ. ಆ ಕ್ಷಣ ನಿಜವಾಗ್ಲೂ ಸ್ವರ್ಗ, ಸೀರಿಯಸ್ ಆಗಿ ಸ್ವರ್ಗದ ಬಾಗ್ಲು ತಡೆದಷ್ಟು ಖುಷಿ ಆಗ್ತಿತ್ತು. ಯಾಕಂದರೆ